ಸ್ಪೆಷಲ್ ಊಟ ತುಂಬ ಸ್ಪೆಷಲ್. ಯಾಕೆ ಅಂದರೆ ನಾವು ಸ್ಪೆಷಲ್ ಊಟದಲ್ಲಿ ವಿಶೇಷವಾದಂಥ ಅಡಿಗೆಗಳನ್ನು ಮಾಡಿ Star Suvarna ವಾಹಿನಿ ಬರ್ತಕ್ಕಂಥ ಧಾರಾವಾಹಿಗಳ ಸೆಲೆಬ್ರಿಟೀಸ್ಗೆ ಪಾರ್ಸಲ್ ಕಳಿಸ್ತೀವಿ. ಅವ್ರು ತಿಂತಾರೆ, ಹೇಗಿದೆ ಅಂತ ಹೇಳ್ತಾರೆ. ಸೊ ಇವತ್ತು ಯಾರಿಗೆ ಕಳಿಸ್ತೀನಿ ತಿಳ್ಕೊಳ್ಳೋ ಕಾತರ ನಿಮಗಿದೆ ಅಲ್ವಾ? ತಡ ಯಾಕೆ, ಶುರು ಮಾಡೋಣ. ಟಟಂಗ್. ಇನ್ಸ್ಪೆಕ್ಟ್ರೆ, ಹೇಗಿದ್ದೀರಾ?
ನಾನು ಸೂಪರ್ ಸರ್. ನೀವು ಆ ನೀವು ಬಿಡಿ, ಯಾವಾಗೂ ಇದ್ದ ಹಾಗೆ ಹ್ಯಾಂಡ್ಸಮು ಮತ್ತೆ ಹೆಂಗ ಕಾಣಿಸ್ತೀರಾ. Super sir.
Congratulations ಅಪ್ಪ, ಮದುವೆ ಆಯ್ತಂತಲ್ಲ?
Oh thank you, thank you so much sir.
ಮದುವೆ ಆದಮೇಲೆ ತಂದರುಸ್ತಾಗಿರ್ಬೇಕು, ಫಿಟ್ ಆಗಿರ್ಬೇಕು. ಅದಕ್ಕೆ ನಾನೀಗೊಂದು ಸ್ಪೆಷಲ್ ಅಡುಗೆ ಮಾಡ್ಕೊಳ್ಳೋಣ ಅಂತಿದ್ದೀನಿ. ನಿಂಗೇನು ಇಷ್ಟ ಹೇಳು, ಮಾಡ್ಕೊಡ್ತೀನಿ.
ಆ ನಿಮ್ಮ ಕೈಯಾರೆ ತಿನ್ನಬೇಕು ಅಂತ ಹೇಳಿದ್ರೆ ಆ ನನಗೆ ಆಲೂಗಡ್ಡೆ ಅಂದರೆ ಸಕ್ಕತ್ ಇಷ್ಟ. ಆಲೂಗಡ್ಡೆಯಲ್ಲಿ ಯಾವ್ದಾದ್ರು ಒಂದು ಬ್ಯೂಟಿಫುಲ್ ಐಟಮ್ ಮಾಡಿಕೊಡಿ ಸರ್.
ಓಕೆ, ಆಲೂಗಡ್ಡೆನಲ್ಲಿ ಚಟ್ನಿ ಆಲೂ ಮಾಡ್ಕೊಡ್ಲಾ?
ಸರ್, ಹೆಸರು ಕೇಳಿದ್ರೇ ಬ್ರೈನಲ್ಲಿರೋ ಫ್ಯೂಸ್ ಎಲ್ಲ ಫ್ರೀಸ್ ಆಗ್ತಿದೆ. ಏನು ಸರ್ ಇದು ಕಾಂಬಿನೇಷನು?
ಬ್ರೈನಲ್ಲಿರೋ ಫ್ಯೂಸು ಫ್ರೀಸ್ ಆಗಲ್ಲಮ್ಮ, ಫ್ಯೂಸು ಅಲರ್ಟ್ ಆಗತ್ತೆ. ಸ್ಪೆಷಲ್ ಐಟಮ್ಮು, ನೀ ಶಾರ್ಟ್ ಮುಗಿಸ್ಕೋ, ಅಷ್ಟೊಂದು ಮಾಡಿ ಕಳಿಸ್ತೀನಿ ಸೆಟ್ಗೆ, ಓಕೆನಾ?
ಡೆಫಿನೆಟ್ಲಿ ಸರ್, ನಾನಂತೂ ಕಾಯ್ತಿರ್ತೀನಿ, ಬೇಗ ಮಾಡಿ ಕಳಿಸಿ.
ಓಕೆ, ಸೊ ಇವತ್ತಿನ ವಿಶೇಷ ಚಟ್ನಿ ಆಲೂ.
ಚಟ್ನಿ ಆಲೂ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ ಅರ್ಧ ಹಿಡಿ ಕೊತ್ತಂಬರಿ ಸೊಪ್ಪು, ಅರ್ಧ ಹಿಡಿ ಪುದೀನ ಸೊಪ್ಪು, ಐದರಿಂದ ಆರು ಹಸಿಮೆಣಸಿನಕಾಯಿ, ಒಂದು ಇಂಚು ಶುಂಠಿ, ಹತ್ತು ಬೆಳ್ಳುಳ್ಳಿ ಎಸಳು ಹಾಕಿ ಅದಕ್ಕೆ ಚೆನ್ನಾಗಿ ಕುದಿಸಿಟ್ಟ ನೀರು ಅವುಗಳೆಲ್ಲ ಮುಳುಗಿಸುವಷ್ಟು ಹಾಕಿ ಚೆನ್ನಾಗಿ ನೆನೆಯಲು ಇಡಿ. ಮತ್ತೊಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ ಮೊಸರು ಹಾಕಿ ಬೀಟರ್ನಿಂದ ಚೆನ್ನಾಗಿ ಬೀಟ್ ಮಾಡಿ ಅದಕ್ಕೆ ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಅಚ್ಚಮೆಣಸಿನ ಪುಡಿ, ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಜೀರಾ ಪೌಡರ್, ಒಂದು ಚಮಚ ಧನಿಯಾ ಪುಡಿ ಹಾಕಿ ಎಲ್ಲ ಬೆರೆಯುವಂತೆ ಚೆನ್ನಾಗಿ ಬೀಟ್ ಮಾಡಿ ಮಿಕ್ಸ್ ಮಾಡಿ ಇಡಿ. ಈಗ ಬಿಸಿ ನೀರಿನಲ್ಲಿ ನೆನೆಸಿಟ್ಟ ಕೊತ್ತಂಬರಿ, ಪುದೀನ, ಹಸಿಮೆಣಸಿನಕಾಯಿ ಮುಂತಾದ ಪದಾರ್ಥಗಳನ್ನು ಶೋಧಿಸಿಕೊಂಡು ಅದಕ್ಕೆ ಸ್ವಲ್ಪ ತಣ್ಣೀರನ್ನು ಹಾಕಿ ತಣ್ಣಗೆ ಮಾಡಿ ಅದರ ಜೊತೆ ಸುಟ್ಟಿರುವ ಮಸಾಲೆಯ ಹಪ್ಪಳವನ್ನು ಎರಡನ್ನು ಮುರಿದು ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿ ಚಟ್ನಿ ತಯಾರಿಸಿಕೊಳ್ಳಿ. ಪ್ಯಾನಿಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಜೀರಿಗೆ ಹಾಕಿ ಸಿಡಿಸಿ. ಸಣ್ಣಗೆ ಹೆಚ್ಚಿದ ಈರುಳ್ಳಿ ಒಂದು ಕಪ್ ಹಾಕಿ ಅದು ಬಣ್ಣ ಬಿಡುವವರೆಗೂ ಚೆನ್ನಾಗಿ ಬಾಡಿಸಿ ಸಿಪ್ಪೆ ತೆಗೆದು ಕತ್ತರಿಸಿ ಬೇಯಿಸಿಟ್ಟ ಆಲೂಗೆಡ್ಡೆ ಚೂರುಗಳನ್ನು ಹಾಕಿ ಮಿಕ್ಸ್ ಮಾಡಿ ನಂತರ ರುಬ್ಬಿಟ್ಟ ಚಟ್ನಿ ಹಾಕಿ ಮಿಕ್ಸ್ ಮಾಡಿ ಬಾಡಿಸಿ ಒಲೆ ಆರಿಸಿ. ಈಗ ಮೊಸರಿನಲ್ಲಿ ಕಲಸಿಟ್ಟ ಮಸಾಲೆ ಮಿಶ್ರಣ ಹಾಕಿ ಮಿಕ್ಸ್ ಮಾಡಿ ಬಾಡಿಸಿ ಸಣ್ಣ ಉರಿಯಲ್ಲಿ ಬೇಯಿಸಿ. ಸ್ವಲ್ಪ ಬಿಸಿ ನೀರು ಸೇರಿಸಿ ಕುದಿಯಲು ಇಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸಿ. ಒಂದು ಚಮಚ ಸಕ್ಕರೆಯನ್ನು ಸೇರಿಸಿ ಮಿಕ್ಸ್ ಮಾಡಿ ಮಿಶ್ರಣ ಚೆನ್ನಾಗಿ ಕುದ್ದಾಗ ಮೇಲೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಚಟ್ನಿ ಆಲೂ ರೆಡಿ.
ಓಕೆ, ಬಿಸಿ ಬಿಸಿಯಾದ ಚಟ್ನಿ ಆಲೂ ಪಾರ್ಸಲ್ ಆಗಿದೆ. ತಗೊಳಪ್ಪ, ಇನ್ಸ್ಪೆಕ್ಟರ್ ಕೊಟ್ಬಿಟ್ಟು ಬಂದ್ಬಿಡಪ್ಪ, ಹೋಗು. ಹಾ, ಓಕೆ.
ಆ ಹಾ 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 ಹ್ಮ್ ಘಮ ಘಮ ಅಂತಿದೆ. ಕನೆಕ್ಟ್ ಆಗೋಣವಾ?
ಹಲೋ ಸರ್, ನೀವು ಮಾಡಿ ಕಳಿಸಿದ್ದು ನನ್ನ ಕೈಯಲ್ಲೇ ಇದೆ ಸರ್. ಘಮ ಘಮ ಅಂತಿದೆ, ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ಯಾವಾಗ ತಿನ್ಲಿ ಅಂತ.
ತಿನ್ನಪ್ಪ, ತಿಂದು ಹೇಳು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳು, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳು.
ಸರ್, ನೀವು ಮಾಡೋ ಅಡುಗೆ ಚೆನ್ನಾಗಿಲ್ದೆ ಇರೋದಕ್ಕಾಗತ್ತಾ? ಹ್ಮ್ ಸರ್, ಎಕ್ಸ್ಟ್ರಾಡ್ನರಿ. ಯೂಶಲಿ ನನಗೆ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಫಸ್ಟ್ ಟೈಮು ವೆಜ್ ಐಟಮ್ನ ನಾನ್ ವೆಜ್ಗಿಂತ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀನಿ. I think usually ಈ ಥರ ಒಂದು ಡಿಶ್ಗೆ ಚಪಾತಿ ಅಥವಾ ಪರಾಟ ಈ ಥರದ್ದು ಏನಾದ್ರು ಇತ್ತು ಅಂದರೆ ಕಾಂಬಿನೇಷನು ಎಕ್ಸ್ಟ್ರಾಡ್ನರಿ ಆಗಿರುತ್ತೆ. ಬಟ್ ನಿಜ ಹೇಳ್ತಾ ಇದ್ದೀನಿ, ಆರಾಮಾಗಿ ಇದೊಂದನ್ನೇ ಹೊಟ್ಟೆ ತುಂಬ ತಿನ್ಕೊಂಡ್ಬಿಡ್ಬೋದು sir. Sir extraordinary sir, melt ಆಗಿ ಹೋಗ್ತಾ ಇದೆ ಆಲೂಗಡ್ಡೆ ಬಾಯಲ್ಲಿ ಇಟ್ಟಿದ ತಕ್ಷಣ. Extraordinary,
Thank you, thank you so much.
super.
Okay, ಈಗ ನಾನು ಟೇಸ್ಟ್ ಮಾಡಿ ನೋಡ್ಬಿಡ್ತೀನಿ ಹೇಗಿದೆ ಅಂತ. ನೋಡಿ, ಇದು ನೋಡಕ್ಕೇನೆ ಡಿಫ್ರೆಂಟ್ ಆಗಿದೆ. ಹ್ಮ್ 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 ಗಮ್ ಅಂತ ಪರಿಮಳ ಬರ್ತಾ ಇದೆ. ಹ್ಮ್ ಬ್ರಿಲಿಯಂಟ್. ಹ್ಮ್ ಹ್ಮ್ ಹ್ಮ್. ನಮ್ಮ ಇನ್ಸ್ಪೆಕ್ಟರ್ ಹೇಳ್ದಂಗೆ ಚಪಾತಿಗೆ ಪರೋಟಾಗೆ ಎಲ್ಲ ಸೂಪರ್ ಕಾಂಬಿನೇಷನ್ ಇದು. ಹ್ಮ್ ಈ ಮಸಾಲೆನೇ ಎಕ್ಸ್ಟ್ರಾರ್ಡಿನರಿ. ಈ ಮಸಾಲೆ ತಿಂದವ್ರಿಗೆ ಗೊತ್ತಾಗೋದು ಇದರ ಅನುಭವ ಏನು ಅಂತ. ಅದ್ಭುತವಾಗಿದೆ, ಸೂಪರ್.